ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Pallavi Hiremath, astrology and numerology expert. Hope ನಿಮ್ಗೆಲ್ರಿಗೂ ನಾನು ಹೇಳುವಂಥ ಇನ್ಫಾರ್ಮೇಶನ್ ತುಂಬ ಇಷ್ಟ ಆಗ್ತಾ ಇದೆ ಅಂತ ಅನ್ಕೋತಾ ಇದ್ದೀನಿ. ಹೇಳುವಂಥ ಮೆಥಡ್ ಕೂಡ ಇಷ್ಟ ಆಗ್ತಾ ಇದೆ ಅಂತ ಅನ್ಕೋತಾ ಇದ್ದೀನಿ. ಸೊ ಇವತ್ತು ನಾವು ಏನು ನಮ್ಮದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತು <clears throat> video ಬಂದ್ಬಿಟ್ಟು ಜೆಮ್ ಸ್ಟೋನ್ಸ್ ಬಗ್ಗೆ ನಾವು ಸ್ವಲ್ಪ ಡಿಸ್ಕಷನ್ ಮಾಡೋಣ. ಓಕೆ, ತುಂಬಾ ಜನ ತುಂಬಾ ಕೈಯಲ್ಲಿ ಹರಳುಗಳನ್ನ ಹಾಕೊಂಡಿರೋದು ನೋಡಿರ್ತೀರಾ ನೀವು. ಓಕೆ, ಕೆಲವರು ನೀಲಮ್ಮು, ಕೆಲವರು ಪನ್ನ, ಈ ತರ ಗೋಮೇಧ, ಹವಳ ಈ ತರ ಎಲ್ಲ ಹಾಕೊಂಡಿರೋದು ನೀವು ನೋಡಿರ್ತೀರಾ. ಸೊ ಯಾವ ರಾಶಿಗೆ ಅಥವಾ ಯಾವ ಗ್ರಹಕ್ಕೆ ಯಾವ ಒಂದು ಏನಂದ್ರೆ ಜೆಮ್ ಸ್ಟೋನ್ ಯೂಸ್ ಆಗುತ್ತೆ ಅಥವಾ ನೀವು ಹರಳುಗಳನ್ನ ಯೂಸ್ ಮಾಡಬಹುದು ಮತ್ತೆ ಯಾವ ಫಿಂಗರ್ಗೆ ಯೂಸ್ ಮಾಡಬಹುದು ಅನ್ನೋದ್ರ ಬಗ್ಗೆ ನಾವು ಇವತ್ತು ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ನೀವು ನೋಡ್ತಾ ಇದ್ರೆ ದಯಮಾಡಿ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡಿ, ಓಕೆ, ಶೇರ್ ಮಾಡಿ. ಓಕೆ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ. ಏನಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀರ ಅಂದ್ರೆ, ನಾನು ಹಾಕುವಂಥ ವಿಡಿಯೋಗಳು ನಿಮಗೆ ಫಸ್ಟ್ ನೋಟಿಫೈ ಆಗುತ್ತೆ. ಅದ್ರ ಬಗ್ಗೆ ನೀವು ನೋಡೋಕ್ಕೆ ಇಂಟ್ರೆಸ್ಟ್ ಇದ್ದಾಗ ನಿಮ್ಗೊಂದು ಮೆಸೇಜ್ ತರ ಒಂದು ನೋಟಿಫೈ ಮಾಡುತ್ತೆ, ಇನ್ಫಾರ್ಮೇಶನ್ ಕೊಡುತ್ತೆ. ಅದಕ್ಕೆ ನಾನು ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋದು. ಲೈಕ್ಸ್ ಏನಕ್ಕಂದ್ರೆ ಅದು ನನಗೆ ಮೋಟಿವೇಟ್ ಮಾಡುತ್ತೆ. ಓಕೆ, ನೀವು ನನ್ನ ವಿಡಿಯೋನ ಇಷ್ಟಪಟ್ಟಿದ್ದೀರ ಅಂತಂದ್ರೆ ಅದು ನನಗೆ ಮೋಟಿವೇಟ್ ಮಾಡುತ್ತೆ. Because of that reason ನಾನು ನಿಮಗೆ ನನ್ನ ವಿಡಿಯೋನ ಲೈಕ್ಸ್ ಮಾಡಿ ಅಂತ ಹೇಳೋದು. ಸೊ ಶೇರ್ ಅಂಡ್ ಏನಕ್ಕೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಅಂತಂದ್ರೆ ಅವರು ಕೂಡ ಈ ಒಂದು ವಿಷಯವನ್ನು ತಿಳ್ಕೊಂಡು ಅವೇರ್ನೆಸ್ ಬರಲಿ. ಓಕೆ, ತಮ್ಮ ಜಾತಕದ ಬಗ್ಗೆ ತಿಳ್ಕೊಳ್ಳುವಂತ ಒಂದು ಶಕ್ತಿ ಸಾಮರ್ಥ್ಯ ಎಲ್ರಿಗೂ ಪ್ರತಿಯೊಬ್ಬರಿಗೂ ಮನೆ ಮನೆಯಲ್ಲಿ ಅದನ್ನ ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕೆ ನಾನು ಹೇಳ್ತಾ ಇರೋದು. ಸೊ ಹೋಪ್ ನೀವೆಲ್ಲ ಮಾಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಬನ್ನಿ, ಟೈಮ್ ವೇಸ್ಟ್ ಮಾಡದೆ ನಾವು ಒಂದು ಟಾಪಿಕ್ಗೆ ಬರೋಣ. ಸೊ ಜೆಮ್ ಸ್ಟೋನ್ ಅಂತ ಬಂದಾಗ ಸೊ ಸುಮಾರು ಹರಳುಗಳು ತುಂಬಾ ಸುಮಾರು ಜನ ಹಾಕೋತಾರೆ. ಆದ್ರೆ ಫಸ್ಟ್ ಒಂದು ಇನ್ಫಾರ್ಮೇಶನ್ ಹೇಳ್ತೀನಿ. ನಿಮ್ಮ ಹರಳುಗಳು ಏನಾಗಿ ವರ್ಕ್ ಮಾಡುತ್ತೆ ಅಂದ್ರೆ ಕಲರ್ ಥೆರಪಿಯಾಗಿ ವರ್ಕ್ ಮಾಡುತ್ತೆ. ಓಕೆ, ಕಲರ್ ಥೆರಪಿ ಗೊತ್ತಿರ್ಬೋದು ನಿಮಗೆ, ಕೆಲವೊಂದು ಕೈಗಳಿಗೆ ಕಲರ್ ಹಚ್ಕೋದ್ರಿಂದ ಆ ಥರ ಆಗುತ್ತೆ. ಸೊ ಇದು ಕೂಡ ನಿಮ್ಮ ಕಲರ್ ಥೆರಪಿ ಆಗಿ ನಾವು ಯೂಸ್ ಮಾಡ್ತೀವಿ. ಅದು ನಿಮ್ಮ ಜಾತಕವನ್ನು ನೋಡಿನೇ ಸಜೆಸ್ಟ್ ಮಾಡೋಕ್ಕಾಗೋದು. ಓಕೆ, ಈ ಜಾತಕವನ್ನು ನೋಡ್ಲಾರ್ದೆ ಇಲ್ಲಿ ಕೂತ್ಕೊಂಡು ಬ್ಲೈಂಡ್ ಆಗಿ ನನ್ನ ರಾಶಿಗೆ ಯಾವ್ದು ಬರುತ್ತೆ ಹೇಳಿ, ನನ್ನ ನಕ್ಷತ್ರಕ್ಕೆ ಯಾವ್ದು ಬರುತ್ತೆ ಹೇಳಿ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಸೊ ನಿಮ್ಮ kundali ಎದ್ದಿದ್ದಾಗ ಅದೊಂದು ಕ್ಯಾಲ್ಕುಲೇಷನ್ ಪಾರ್ಟ್ ಇರುತ್ತೆ. ಆ ಥರ ನಾವು ಕ್ಯಾಲ್ಕುಲೇಷನ್ ಮಾಡಿದಾಗ ಏನ್ ಬರುತ್ತೆ ಅದನ್ನ ಅವಾಗ ನಾವು ನೀವು ಈ ಒಂದು ಹರಳನ್ನ ಹಾಕೋಬಹುದು ಅಂತ ಹೇಳ್ಬೋದು. ಇನ್ ಕೇಸ್ ನಾವು ಏನ್ ಕ್ಯಾಲ್ಕುಲೇಷನ್ ಪಾರ್ಟ್ ಇರುತ್ತೆ, ಒಂದ್ ಕಡೆ ಸೂರ್ಯ ಬಂದ, ಒಂದ್ ಕಡೆ ಶನಿ ಬಂದ ಅನ್ಕೊಳ್ಳಿ. ಓಕೆ, ಸೂರ್ಯ ಮತ್ತು ಶನಿಯಲ್ಲಿ ಯಾರು ಯಾರು ಪಾಸಿಟಿವ್ ನ ಕೊಡ್ತಾರೆ? ಸೂರ್ಯ ಪಾಸಿಟಿವ್ ಕೊಡ್ತಾನೆ. ಓಕೆ, ಕಮ್ಯುನಿಕೇಶನ್ ಬರುತ್ತೆ, ಲೀಡರ್ಶಿಪ್ ಬರುತ್ತೆ, ನೇಮ್ ಫೇಮ್ ಬರುತ್ತೆ, ಗ್ರೋತ್ ಬರುತ್ತೆ, ಎಲ್ಲರೂ ಅದನ್ನೇ ಬೇಕಂತಾರಲ್ವಾ. ಸೊ ಅಲ್ಲಿ ಪಾಸಿಟಿವ್ ಅಂತ ಬಂದಾಗ ನಾವು ಸೂರ್ಯನನ್ನ ನಾವು ತಗೋತೀವಿ. ಇನ್ ಕೇಸ್ ಶನಿ ಯಾವಾಗ ತಗೋತೀವಿ ನಾವು? ಶನಿನ ನೀಲಮೆಲ್ಲ ಹಾಕೋ, ಅದು ನೀಲಂ ಎಲ್ರಿಗೂ ಸೆಟ್ ಆಗುವಂತ ಒಂದು ಜೆಮ್ ಸ್ಟೋನ್ ಅಲ್ಲ. ಓಕೆ, ಅದಕ್ಕೆ ನಾವು ಪರ್ಟಿಕ್ಯುಲರ್ ಆಗಿ ಒಂದು ಏರಿಯಾನ ನೋಡ್ತೀವಿ. ಅದು ಆಕ್ಟಿವೇಟ್ ಆಗ್ತಾ ಇತ್ತು ಅಥವಾ ಶನಿಯ dasha ನಡೀತಾ ಇತ್ತು, ಶನಿ ಆ ಪ್ಲೇಸ್ಮೆಂಟ್ ಅಲ್ಲಿ ಕೂತ್ಕೊಂಡಿದ್ದ ನಿಮ್ ಜಾತಕದಲ್ಲಿ ಅಂತ ಅಂದಾಗ ಮಾತ್ರ ಅಂತ ಟೈಮಲ್ಲಿ ನಾವು ಸಜೆಷನ್ ಮಾಡ್ತೀವಿ. ಅದಕ್ಕೆ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಏನಂತಾರೆ ಒಂದು ರೂಲ್ ಇದೆ. ಓಕೆ, ಅದ್ರ ಮೂಲಕ ನಾವು ಹೇಳ್ತೀವಿ. ಇನ್ ಜನರಲ್ ಆಗಿ ಇವತ್ತು ನಾವು ಏನ್ ಡಿಸ್ಕಷನ್ ಮಾಡೋಣ ಅಂತಂದ್ರೆ, 9 ಪ್ಲಾನೆಟ್ಗಳಿಗೆ ಯಾವ ಹರಳುಗಳು ಬರುತ್ತೆ ಮತ್ತು ಅದು ಯಾವ ಫಿಂಗರ್ಗೆ ನಾವು ಹಾಕೋಬಹುದು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಡಿಸ್ಕಷನ್ ಮಾಡೋಣ. ಸೂರ್ಯ ಅಂತ ಬಂದಾಗ ನೋಡಿ, ರೂಬಿ, ಮಾಣಿಕ್ಯ ಅಂತ ಹೇಳ್ತೀವಿ ನಾವು. ಅದು ರೂಬಿನೇ ತಗೊಂಡ್ರೆ ಬರ್ಮಾ ರೂಬಿ ತಗೊಳ್ಳಿ. ಓಕೆ, ಬರ್ಮಾದಲ್ಲಿ ಸಿಗುವಂತ ಒಂದು ಬರ್ಮಾ ರೂಬಿ ಅಂತ ಸಿಗುತ್ತೆ, ಅದು ತಗೊಳ್ಳಿ, ತುಂಬಾ ಪಾಸಿಟಿವ್ ಆಗಿ ವರ್ಕ್ ಮಾಡುತ್ತೆ. ಎಲ್ಲ ಕೆಲವೊಂದು ಏನಂತಾರೆ ಡೂಪ್ಲಿಕೇಟ್ಸ್ ಜೆಮ್ ಸ್ಟೋನ್ಸ್ಗಳು ಸೇಲ್ ಆಗ್ತಾ ಇರುತ್ತೆ, ಸ್ವಲ್ಪ ಕಾಸ್ಟ್ಲಿ ಆಗಿರುವಂತಹ ಜೆಮ್ ಸ್ಟೋನ್ಸ್ ಇವೆಲ್ಲ ಕರೆಕ್ಟ್ ಆಗಿ ಗೊತ್ತಿರೋ ಇರೋ ಕಡೆ ಲ್ಯಾಬ್ ಟೆಸ್ಟೆಡ್ ಜೆಮ್ ಸ್ಟೋನ್ ನ ತಗೊಂಡು ನೀವು ಯೂಸ್ ಮಾಡ್ತಾ ಬಂದ್ರೆ ಅದು ನಿಮ್ಗೆ ಹೆಲ್ಪ್ ಆಗುತ್ತೆ. ಯಾರಿಗಾದ್ರೂ ನಿಮ್ಗೆ ಗೊತ್ತಿತ್ತಂದಾಗ ಬರ್ಮಾ ರೂಬಿ ನಾನು ಯೂಸ್ ಮಾಡಿ. ಅದು ಬಂದ್ಬಿಟ್ಟು ಏನಂತಂದ್ರೆ ರಿಂಗ್ ಫಿಂಗರ್ಗೆ ಯೂಸ್ ಮಾಡ್ಬೋದು. ಈ ನಿಮ್ ರಿಂಗ್ ಫಿಂಗರ್ ಇರುತ್ತಲ್ಲ, ನಿಮ್ಮ ಬಲಗೈ ರಿಂಗ್ ಫಿಂಗರ್ಗೆ ನೀವು ಅದನ್ನ ಯೂಸ್ ಮಾಡ್ಬೋದು. ಸನ್ ಸ್ಟೋನ್ ಅಂತ ಹೇಳ್ತೀವಿ ನಾವು. ಅದು ಬಿಟ್ರೆ ಮೂನ್ ಅಂದ್ರೆ ಚಂದ್ರ. ಚಂದ್ರನ್ಗೆ ಏನ್ ಯೂಸ್ ಮಾಡ್ಬೋದು ನಿಮ್ಮ ಅಂತಂದ್ರೆ ಪರ್ಲ್ ಅಂದ್ರೆ ಮುತ್ತು ಅನ್ನ ಯೂಸ್ ಮಾಡ್ಬೋದು ನೀವು. ಅದನ್ನ ನೀವು ಅದು ಕೆಸಿ ಅಂತ ಬರುತ್ತೆ ಒಂದು, ಅದರಲ್ಲಿ ಒಂದು ಹೆಸರು ಅದು ಕೆಸಿ ಪರ್ಲ್ ಅಂತ ಬರುತ್ತೆ. ಆ ಪರ್ಲ್ ಅನ್ನ ನೀವು ಯೂಸ್ ಮಾಡಿದಾಗ ತುಂಬಾ ಒಳ್ಳೆಯ ಒಂದು ಇದನ್ನ ಕೊಡುತ್ತೆ. ಅದು ಯೂಶ್ವಲಿ ನಾವು ಮುತ್ತು ಯಾವ ಫಿಂಗರ್ಗೆ ಅಂತಂದ್ರೆ ಈ ಕೊನೆಯ ಫಿಂಗರ್ಗೆ ಎಲ್ಲೋಡಿ ನಾನು ಯೂಸ್ ಮಾಡಿದೀನಿ ಕಾಣಿಸುತ್ತೆ ಅಂತ ಅನ್ಕೋತೀನಿ. ಈ ತರ ಒಂದು ಮುತ್ತನ್ನ ನೀವು ನಿಮ್ಮ ಬಲಗೈಯ ಕೊನೆಯ ಫಿಂಗರ್ಗೆ ನೀವು ಯೂಸ್ ಮಾಡ್ಬೋದು. ಯೂಶ್ವಲಿ ನಾವು ಅದಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಇನ್ ಕೇಸ್ ಸೆಕೆಂಡ್ ಹೌಸ್ ಅಲ್ಲಿ ಅಥವಾ ಫೋರ್ತ್ ಹೌಸ್ ಅಲ್ಲಿ ಏನಾದ್ರೂ ನಿಮ್ಗೆ ಚಂದ್ರ ಕೂತಿದ್ದ, ಓಕೆ, ನನ್ನ ಜಾತಕದಲ್ಲಿ ಸೆಕೆಂಡ್ ಹೌಸ್ ಅಲ್ಲಿ ಚಂದ್ರ ಇದ್ದಾನೆ, ನಾನು ಮುತ್ತು ಹಾಕೋಬೇಕು. ಓಕೆ, ಸೊ ನಾನು ಹಾಕೊಂಡಿದ್ದೀನಿ. ಸೊ ನೀವೇನಾದ್ರೂ ಆ ತರ ಏನಾದ್ರು ನಿಮ್ ಜಾತಕ ನೋಡ್ಕೊಂಡಾಗ ಹಾಕೋಬೇಕಂದ್ರೆ ಏನಕ್ಕೆ ಹಾಕೋಬೇಕಂದ್ರೆ ಅದರಿಂದ ಪಾಸಿಟಿವ್ ರಿಸಲ್ಟ್ ನ ತಗೋಲಿಕ್ಕೆ, ಅದು ನಿಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ ಜಾತಕದಲ್ಲಿ ಅಂತಂದಾಗ ಸ್ವಲ್ಪ ಬೂಸ್ಟಪ್ ಮಾಡಕ್ಕೆ ಈ ಒಂದು ಸ್ಟೋನ್ಸ್, ಜೆಮ್ ಸ್ಟೋನ್ಸ್ ನಮ್ಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಮೂರನೇದು ಬಂದ್ಬಿಟ್ಟು ಮಾರ್ಸ್ ಅಂದ್ರೆ ಮಂಗಳ ಗ್ರಹ. ಮಂಗಳಕ್ಕೆ ನೀವು ಏನ್ ಯೂಸ್ ಮಾಡ್ಬೋದು ಅಂದ್ರೆ ಕೋರಲ್ ಅಥವಾ ಹವಳ ಅಂತ ಹೇಳ್ತೀವಿ, ಅದನ್ನ ಯೂಸ್ ಮಾಡ್ಬೋದು. ಅದು ಕೂಡ ನಿಮ್ಮ ಏನಂತಾರೆ ರಿಂಗ್ ಫಿಂಗರ್ಗೆ ನೀವು ಯೂಸ್ ಮಾಡ್ಬೋದು. ರಿಂಗ್ ಫಿಂಗರ್ಗೆ ನೀವೊಂದು ಅದೊಂದು ಸ್ಟೋನ್ ಅನ್ನ ನೀವು ಯೂಸ್ ಮಾಡ್ಬೋದು. ಈಗ ನೋಡಿ, ರೂಬಿ ಆಗಿರ್ಬೋದು, ನೀವು ರೂಬಿ ಕಂಪಲ್ಸರಿ ಗೋಲ್ಡ್ ಅಲ್ಲಿ ಹಾಕೋಬಹುದು. ಅದು ಬಿಟ್ರೆ ಕೋರಲ್ ಸಿಲ್ವರ್ ಅಂದ್ರೆ ಬೆಳ್ಳಿ ಮತ್ತೆ ಬಂಗಾರ ಎರಡೂ ಯೂಸ್ ಮಾಡ್ಬೋದು. ಪರ್ಲ್ ಮಾತ್ರ ನೀವು ಕಂಪಲ್ಸರಿ ಅದನ್ನ ಬೆಳ್ಳಿಯಲ್ಲೇನೆ ಹಾಕೋಬೇಕು. ಓಕೆ, ಏನು ಮುತ್ತೇನು ಹಾಕೋತೀರಾ ನೀವು ಲಾಸ್ಟ್ ಫಿಂಗರ್ಗೆ, ಅದು ನೀವು ಬೆಳ್ಳಿಯಲ್ಲೇ ವಿಯರ್ ಮಾಡಿದ್ರೆ ನೀವು ಪಾಸಿಟಿವ್ ಅದರ ಎನರ್ಜಿನ ಇನ್ನೂ ಸ್ವಲ್ಪ ಜಾಸ್ತಿ ಪಾಸಿಟಿವ್ ಸಿಗುತ್ತೆ. ಸೊ ಅದು ಬಿಟ್ರೆ ಮರ್ಕುರಿ ಅಂತಂದ್ರೆ ಬುಧ. ಬುಧಕ್ಕೆ ಏನಂತಂದ್ರೆ ಪನ್ನ ಅಂತ ಹೇಳ್ತೀವಿ ನಾವು, ಎಮರಾಲ್ಡ್ ಅಂತ ಇಂಗ್ಲಿಷ್ ಅಲ್ಲಿ ಕರಿತೀವಿ. ಅದು ಕೊಲಂಬಿಯಾದಲ್ಲಿ ಸಿಗುವಂತಹ ಒಂದು ಪನ್ನ, ಕೊಲಂಬಿಯಾ ಪನ್ನ ನಿಮ್ಗೆ ಏನಾದ್ರು ಸಿಕ್ಕರೆ ಅದನ್ನ ಯೂಸ್ ಮಾಡಿ. ಅದು ಬಂದ್ಬಿಟ್ಟು ಅದು ಕೂಡ ಲಾಸ್ಟ್ ನಮ್ಮ ಫಿಂಗರ್ಗೆ, ಓಕೆ, ನಮ್ಮ ಲಾಸ್ಟ್ ಫಿಂಗರ್ ಏನ್ ಪಿಂಕಿ ಫಿಂಗರ್ ಅಂತ ಹೇಳ್ತೀವಿ. ಈ ಒಂದು ಲಾಸ್ಟ್ ಫಿಂಗರ್ಗೆ ಏನ್ ಮಾಡ್ಬೇಕು, ಪನ್ನವನ್ನ ನೀವು ಯೂಸ್ ಮಾಡಬೇಕು. ಅದು ನಿಮಗೆ ಮರ್ಕುರಿ ಇನ್ನೂ ಸ್ವಲ್ಪ ಬೂಸ್ಟ್ ಆಗುತ್ತೆ. ಎಲ್ಲ ಬಿಸ್ನೆಸ್ ಮಾಡ್ತಾ ಇರ್ತೀರೋ ಅಥವಾ ಕಮ್ಯುನಿಕೇಶನ್ ತೊಂದರೆ ಇದೆಯೋ, ಕಮ್ಯುನಿಕೇಶನ್ ಪ್ರಾಬ್ಲಮ್ ಇದೆ, ಮಾರ್ಕೆಟಿಂಗ್ ಅಲ್ಲೆಲ್ಲ ನೀವು ಹೋಗ್ತಾ ಇದ್ದೀರಾ, ಅಲ್ಲಿ ಏನಾದ್ರು ನಿಮ್ಗೆ ಸಪೋರ್ಟ್ ಬೇಕಾಗಿತ್ತು, ಹೆಲ್ಪ್ ಬೇಕಾಗಿತ್ತು ಅಂತ ಅಂದಾಗ ನೀವು ಆ ಒಂದು ಪನ್ನಾಗೆ ನೀವು ಹೋಗಬಹುದು. ಅದು ಬಿಟ್ರೆ ಜುಪಿಟರ್, ಓಕೆ, ಗುರುಗ್ರಹ. ಗುರುಗ್ರಹಕ್ಕೆ ಬೇಕಾಗಿರುವಂತಹ ಒಂದು ಸ್ಟೋನ್ ಅಂತ ಬಂದಾಗ yellow sapphire ಅಂತ ಹೇಳ್ತೀವಿ. ನೋಡಿ, ನಾ ಇಲ್ಲಿ ಹಾಕೊಂಡಿದ್ದೀನಿ, ನಿಮ್ಗೆ ಕಾಣಿಸ್ತಿದೆ ಅನ್ಕೋತೀನಿ, yellow sapphire. ಸೊ ಅದು ಬಂದ್ಬಿಟ್ಟು ತೋರು ಬೆರಳಿಗೆ ಹಾಕೋಬೇಕು. ಯೂಶ್ವಲಿ ಅದನ್ನ ಗೋಲ್ಡ್ ಅಲ್ಲೇನೆ ಹಾಕೋಕೆ ನೀವು ಟ್ರೈ ಮಾಡಿ. ನಾನು ಸಿಲ್ವರ್ ಅಲ್ಲಿ ಹಾಕೊಂಡಿದ್ದೀನಿ, ಬಟ್ ನೀವು ಏನಾದ್ರು ಗೋಲ್ಡ್ ಅಲ್ಲಿ ಹಾಕೋದು ಚಾನ್ಸಸ್ ಸಿಕ್ಕಂದ್ರೆ, ಯಾಕೆ ನಾನು ಟೆಸ್ಟ್ ಮಾಡಕ್ಕೆ, ಓಕೆ, ಈ ಒಂದು ಸ್ಟೋನ್ ಹಾಕೊಂಡ ತಕ್ಷಣ ಇದರಿಂದ ಏನು ಪಾಸಿಟಿವ್ನೆಸ್ ಬರುತ್ತೋ ಇಲ್ಲೋ ಅಂತ ನಾನು ಟೆಸ್ಟ್ ಮಾಡೋಕ್ಕೆ ನಾನು ಸಿಲ್ವರ್ ಅಲ್ಲಿ ಹಾಕೊಂಡಿದ್ದು. ಬೇಕಿದ್ರೆ ನೀವು ಈ ತರ ಒಂದು ಸಿಲ್ವರ್ ಅಲ್ಲಿ ಮಾಡಿ ಹಾಕೊಂಡು ಅದರಿಂದ ನಿಮ್ಗೆ ಪಾಸಿಟಿವ್ನೆಸ್ ಫೀಲ್ ಆಗ್ತಾ ಬಂತು ಅಂತಂದಾಗ ಇದನ್ನ ನೀವು ಗೋಲ್ಡ್ ಅಲ್ಲಿ ಕನ್ವರ್ಟ್ ಮಾಡ್ಕೊಂಡು ಈ ಒಂದು ತೋರು ಬೆರಳಿಗೆ ನೀವು ಆ ಒಂದು ರಿಂಗ್ ಅನ್ನ ನೀವು ಹಾಕೋಬಹುದು, ಏನ್ ತೊಂದರೆ ಇಲ್ಲ. ಟೆಸ್ಟ್ ಮಾಡಕ್ಕೆ ನೀವು ಸಿಲ್ವರ್ ಅಲ್ಲಿ, ಯಾಕಂದ್ರೆ ಸ್ವಲ್ಪ ಗೋಲ್ಡ್ ಕಾಸ್ಟ್ಲಿ ಆಗಿರೋದ್ರಿಂದ ಅಷ್ಟು ಬೇಗ ಮಾಡಿಸಿ ಮತ್ತೆ ಅದು ವೇಸ್ಟ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಸಿಲ್ವರ್ ಅಲ್ಲಿ ನೀವು ಮಾಡಿಸಿ ಅದನ್ನ ಯೂಸ್ ಮಾಡಿ, ಅದರಿಂದ ನಿಮ್ಗೆ ಪಾಸಿಟಿವ್ನೆಸ್ ಬರ್ತಾ ಇತ್ತು. ಎಷ್ಟು ದಿನ ಯೂಸ್ ಮಾಡಬೇಕು ಅದು ಅಂತಂದ್ರೆ ಮಿನಿಮಮ್ 6 to 9 months ನೀವು ಅದನ್ನ ಯೂಸ್ ಮಾಡಬೇಕು. ಓಕೆ, ಅದು ಮಾಡಿದಾಗ ಅದ್ರದ್ದು ಎಫೆಕ್ಟ್ ನಿಮ್ಗೆ ಗೊತ್ತಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಫೀಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನೀವು ಏನ್ ಮಾಡ್ಬೇಕು ಅಂದಾಗ ಗೋಲ್ಡ್ ಅಲ್ಲಿ ಕನ್ವರ್ಟ್ ಮಾಡಿ ಅದನ್ನ ನೀವು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಅದು ಬಿಟ್ಟು ವೇನಸ್ ಅಂತಂದ್ರೆ ಶುಕ್ರ ಗ್ರಹ, ಶುಕ್ರ ಒಂದು ಇದಕ್ಕೆ ನೀವು ಏನ್ ಹಾಕೋಬಹುದು ಅಂದ್ರೆ diamond ಹಾಕೋಬಹುದು ಅಥವಾ ಓಪಲ್ ಹಾಕೋಬಹುದು. ಓಪಲ್ ಅಂತ ಸಿಗುತ್ತೆ, ಅದು diamond. Diamond ಯೂಸ್ವಲಿ ಎಲ್ರಿಗೂ ಸೆಟ್ ಆಗಲ್ಲ, ಅದು ನಿಮ್ಮ ಡೇಟ್ ಆಫ್ ಬರ್ತ್ ನಿಮ್ಮ ಜಾತಕವನ್ನು ನೋಡಿ ಹಾಕೋಬಹುದು. ಓಪಲ್ ಎಲ್ರಿಗೂ ಹಾಕೋಬಹುದು. ಓಕೆ, ಅದು ಇಂಟ್ಯೂಷನ್ ಪವರ್ನ ಹೆಚ್ಚು ಮಾಡುತ್ತೆ. ಯಾರೆಲ್ಲ ಸ್ಪಿರಿಚುವಾಲಿಟಿಯಲ್ಲಿ ಇದ್ದೀರೋ, ಅಕಲ್ಟ್ ಅಲ್ಲಿ ಇದ್ದೀರೋ ಅವರಿಗೆ ತುಂಬಾ ಹೆಲ್ಪ್ ಅನ್ನ ಕೊಡುತ್ತೆ ಓಪಲ್. ಬಾಡಿ ಹೀಟ್ ಕೂಡ ಕಂಟ್ರೋಲ್ ಮಾಡುತ್ತೆ ಓಪಲ್. ಯೂಸ್ವಲಿ ಓಪಲ್ ಏನ್ ಮಾಡಿ ಒಂದು 8, 9 ಅಥವಾ 10 ಕ್ಯಾರೆಟ್ ಇರುವಂತ ಒಂದು ಓಪಲ್ ಅನ್ನ ನೀವು ಯೂಸ್ ಮಾಡಿ. ಫೈನ್, ನೀವು ಗೂಗಲ್ ಅಲ್ಲಿ ಚೆಕ್ ಮಾಡಿದಾಗ ಸಿಗುತ್ತೆ 8, 9, 10 ಅಂತ. ಜಾಸ್ತಿ ಕ್ಯಾರೆಟ್ ಅನ್ನು ಯೂಸ್ ಮಾಡಿದ್ರೆ ನಿಮ್ಗೆ ಎಷ್ಟು ಜಾಸ್ತಿ ಯೂಸ್ ಮಾಡುತ್ತೆ ಅಷ್ಟು ನಿಮಗೆ ಅದು ಪಾಸಿಟಿವ್ ರಿಸಲ್ಟ್ ಅನ್ನ ಸಿಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದು ಬಂದ್ಬಿಟ್ಟು ರಿಂಗ್ ಫಿಂಗರ್ಗೆ ಯೂಸ್ ಮಾಡಬೇಕು. ಓಕೆ, ರಿಂಗ್ ಫಿಂಗರ್, ಬಲಗೈ ರಿಂಗ್ ಫಿಂಗರ್ಗೆ ನೀವು ಅದನ್ನ ಯೂಸ್ ಮಾಡಬಹುದು. ಅದು ಬಿಟ್ಟು ಸ್ಯಾಟರ್ನ್ ಅಂದ್ರೆ ಶನಿಗೆ ಯಾವ್ದು ಯೂಸ್ ಮಾಡಬೇಕು ಅಂತ ಅಂದಾಗ blue sapphire. ಓಕೆ, ನೀಲಂ ಅಂತ ನಾವು ಕರಿತೀವಿ, blue sapphire. ಡಾರ್ಕ್, ಎಷ್ಟು ಡಾರ್ಕ್ ಇರುತ್ತೆ ಅಷ್ಟು ಪ್ಯೂರಿಟಿ ಏನು ಇರಂಗಿಲ್ಲ, ಎಷ್ಟು ಲೈಟ್ ಆಗಿ ಬ್ಲೂ ಇರುತ್ತೆ ಅದು ತುಂಬಾ ಒಳ್ಳೆಯದು. ಅದು ತುಂಬಾ ಕಾಸ್ಟ್ಲಿ ಆಗಿರುತ್ತೆ ಸ್ವಲ್ಪ, ಅದು ನೀವು ನೋಡ್ಕೊಂಡು ತಗೋಬೇಕಾಗುತ್ತೆ. ನಿಮ್ಗೆ ಎಲ್ಲಿ ಒರಿಜಿನಲ್ ಸಿಗುತ್ತೆ ಏನ್ ಮಾಡುತ್ತೆ ಅಂತ ನೋಡ್ಕೊಂಡು ತಗೊಳ್ಳಿ. ಯೂಶಲಿ ಶನಿ ಬಂದ್ಬಿಟ್ಟು ಮಿಡಲ್ ಫಿಂಗರ್ಗೆ ನಾವು ಯೂಸ್ ಮಾಡ್ತೀವಿ. ಶನಿ ರಿಪ್ರೆಸೆಂಟ್ ಮಾಡೋದು ಮಿಡಲ್ ಫಿಂಗರು. ಸೊ ಹೀಗಾಗಿ ನೀವೇನ್ ಮಾಡಬೇಕು, ಮಿಡಲ್ ಫಿಂಗರ್ಗೆ ಅದನ್ನ ಕಂಪಲ್ಸರಿ ಶನಿದೇನಿದೆ ಅಲ್ಲ ನೀವು ಗೋಲ್ಡ್ ಅಲ್ಲಿ ಹಾಕೊಳ್ಳೋಂಗಿಲ್ಲ, ಅದು ಕಂಪಲ್ಸರಿ ಸಿಲ್ವರ್ ಅಲ್ಲೇ ನೀವು ಹಾಕೋಬೇಕು. ಏನಾದ್ರು ನೀವು blue sapphire ಅಥವಾ ನೀಲಮನ್ನ ನೀವು ವಿಯರ್ ಮಾಡ್ತಾ ಇದ್ದೀರ ಅಂತಂದಾಗ ಅದು ಮಿಡಲ್ ಫಿಂಗರ್ಗೆ ಸಿಲ್ವರ್ ಅಲ್ಲೇ ನೀವು ಅದನ್ನ ಹಾಕೋಬೇಕಾಗತ್ತೆ. ಅದು ಬಿಟ್ಟು ಲಾಸ್ಟ್ ಬಂದ್ಬಿಟ್ಟು ರಾಹು. ಸೊ ರಾಹುದೇನಿದೆ ಅಂತಂದಾಗ ಹೆಸ್ಟೋನೈಟ್ ಅಂತ ಬರುತ್ತೆ. ಓಕೆ, ಹೆಸ್ಟೋನೈಟ್ ಅಂತ ಬರುತ್ತೆ. ಅದು ಬಂದ್ಬಿಟ್ಟು ನೀವು ಫಿಂಗರ್ಗೆ, ಅದಕ್ಕೆ ಗೋಮೇಧ ಅಂತಾನೂ ಕೂಡ ಕರೀತಾರೆ ಕನ್ನಡದಲ್ಲಿ. ಅದು ಕೂಡ ನೀವು ಮಿಡಲ್ ಫಿಂಗರ್. ಓಕೆ, ಯಾಕಂದ್ರೆ ರಾಹು ಮತ್ತು ಕೇತು ಶನಿಯ ಅಸಿಸ್ಟೆಂಟ್ ಆಗಿರೋದ್ರಿಂದ ಕೇತು ಸ್ಟೋನ್ ಆಗಿರ್ಬೋದು, ರಾಹು ಸ್ಟೋನ್ ಆಗಿರ್ಬೋದು, ಮತ್ತೆ ಏನಂತಾರೆ ಇದ್ರದ್ದು ಶನಿಯ ಸ್ಟೋನ್ ಆಗಿರ್ಬೋದು. ಈ ಮೂರು ಸ್ಟೋನ್ಗಳು ಯೂಶ್ವಲಿ ನಾವು ಎಲ್ಲೆಲ್ಲ ಯೂಸ್ ಮಾಡಬೇಕು ಅಂತಂದಾಗ ಮಿಡಲ್ ಫಿಂಗರ್, ಮಿಡಲ್ಗೆ ನಾವು ಯೂಸ್ ಮಾಡಬೇಕು. ಸೊ ಅದು ಗೋಮೇಧ ಕೂಡ ನೀವು ಮಿಡಲ್ ಫಿಂಗರ್ ಯೂಸ್ ಮಾಡಬೇಕು, ಅದು ಕೂಡ ನೀವು ಸಿಲ್ವರ್ ಅಲ್ಲೇ ನೀವು ವೇರ್ ಮಾಡ್ಕೋತಾ ಬನ್ನಿ. ಓಕೆ, ಅದು ಬಿಟ್ಟು ಅದು blue sapphire ನೀವು ಎಲ್ಲಿ ತಗೋಬಹುದು ಅಂದ್ರೆ ಶ್ರೀಲಂಕಾ ನೀಲಂ ಅಂತ ಶ್ರೀಲಂಕಾದ ಒಂದು ಸಿಗುತ್ತೆ ನಿಮ್ಗೆ blue sapphire, ಅದು ತುಂಬಾ ಒಳ್ಳೇದಿರುತ್ತೆ, ಅದನ್ನು ನೋಡ್ಕೊಂಡ್ ಬೇಕಾದ್ರೆ ತಗೋಬಹುದು. ಇನ್ನು ಲಾಸ್ಟ್ ಬಂದ್ಬಿಟ್ಟು ಕೇತು. ಸೊ ಕೇತುಗೆ ಏನಂತಂದ್ರೆ cats eye. Okay, cats ಐನ ನೀವು ವೇರ್ ಮಾಡ್ತಾ ಇದ್ರೆ ಈ ಮಿಡಲ್ ಫಿಂಗರ್ಗೆ ಯೂಸ್ ಮಾಡ್ಬೋದು. ಅದು ಬಿಟ್ರೆ cats eye pendant ಕೂಡ ನೀವು ಯೂಸ್ ಮಾಡ್ಬೋದು. Cats eye pendant ಸಿಗುತ್ತೆ, ಅದು ಕೊಳ್ಳಲ್ಲಿ ಹಾಕೋದ್ರೆ ಕೊಳ್ಳಲ್ಲಿ ಕೂಡ ನೀವು ಯೂಸ್ ಮಾಡ್ಬೋದು. ನೋಡಿ, ನಾನು ಇಲ್ಲಿ cats eye ಬ್ರಾಸ್ಲೆಟ್ನ ಯೂಸ್ ಮಾಡ್ತಾ ಇದ್ದೀನಿ, because ನಾನು ಅದನ್ನ ವೇರ್ ಮಾಡಕ್ ಆಗ್ತಾ ಇಲ್ಲ. ಸೊ ನಾನು ಇಲ್ಲಿ cats ಐನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇವೆಲ್ಲ ನೀವು ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ಅದು ನಿಮ್ಮ ನೋಡ್ಬೇಕಂದ್ರೆ ನಿಮ್ಮ ಜಾತಕವನ್ನ ನೋಡಿದ ಮೇಲೆ ನಾವು ಹೇಳಕ್ಕಾಗತ್ತೆ ನಿಮ್ಗೆ ಇಲ್ಲಿ ಯಾವ ಪ್ಲಾನೆಟ್ಗೆ ಯಾವ ಸ್ಟೋನ್ನ ಯೂಸ್ ಮಾಡಬೇಕು, ಯಾವ ಫಿಂಗರ್ಗೆ ಯೂಸ್ ಮಾಡಬೇಕು, ಅದು ಸಿಲ್ವರ್ ಅಲ್ಲೋ ಅಥವಾ ಏನಂತಾರೆ ಗೋಲ್ಡ್ ಅಲ್ಲೋ ಯೂಸ್ ಮಾಡಬೇಕು ಅಂತ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊಟ್ಟೆ ಇಲ್ಲಿ. ಸೊ ನಿಮ್ಮ ಜಾತಕದಲ್ಲಿ ಒಂದು ಕ್ಯಾಲ್ಕುಲೇಷನ್ ಪಾರ್ಟ್ ಇರುತ್ತೆ, ನಿಮ್ಮ ವಯಸ್ಸೆಷ್ಟು, ನಿಮ್ಮ ವೇಟ್ ಎಷ್ಟು, ನಿಮ್ಮ ದೇಹದ ತೂಕ ಎಷ್ಟಿದೆ ಮತ್ತು ನಿಮ್ಮ ವಯಸ್ಸು ಎಷ್ಟಿದೆ. ಓಕೆ, ಅದಕ್ಕೂ ಅದಕ್ಕೂ ಒಂದು ಕ್ಯಾಲ್ಕುಲೇಷನ್ ಮಾಡಿ ಮತ್ತೆ ನಿಮ್ಮ ಪ್ಲಾನೆಟರಿ ಪೊಸಿಷನ್ ಆಫ್ kundali. ಓಕೆ, ನಿಮ್ಮ ಕುಂಡಲಿಯಲ್ಲಿರುವಂತಹ planetary position, first house, fifth house, ninth house, ಈ ತ್ರಿಕೋನ ಹೌಸ್ಗಳು ಏನಿದಾವಲ್ಲ ಈ ಹೌಸಸ್ ಮೇಲೆ ಯಾರು ಫ್ರೆಂಡ್ಲಿ ಯಾರು ಎನಿಮಿ ಅನ್ನೋದ್ರ ಮೇಲೆ ಅದನ್ನ ನಾವು ಕ್ಯಾಲ್ಕುಲೇಷನ್ ಮಾಡಿ ಡಿವೈಡ್ ಮಾಡಿ ಅದನ್ನ ನಾವು ನಿಮ್ಗೆ ಹೇಳ್ತೀವಿ. ಯೂಶಲಿ ನಿಮ್ಮ ಏಜ್ ಮೇಲೆ ಎಷ್ಟು ಕ್ಯಾರೆಟ್ ಅನ್ನ ಹಾಕೋಬೇಕು ಅನ್ನೋದು ಕೂಡ ನಿಮಗೆ ರೆಫರ್ ಮಾಡ್ತೀವಿ. ಇನ್ ಕೇಸ್ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ನೀವು ಪರ್ಸನಲ್ ಆಗಿ ನಾನು ಕೆಳಗೆ ಕೊಟ್ಟಿರುವಂತ Number ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅಲ್ಲಿ ನಿಮ್ಮ ಜಾತಕ ಮತ್ತೆ ನಿಮ್ಮ ಜಾತಕವನ್ನ ನೋಡಿದ ಮೇಲೆ ನಿಮಗೆ ಇನ್ ಕೇಸ್ ಯಾರಾದ್ರೂ ಇಂಟ್ರೆಸ್ಟ್ ಆಗಿದ್ರೆ ಅದನ್ನ ನಾನು ನಿಮಗೆ ರೆಫರ್ ಮಾಡ್ತೀನಿ. ಅದಕ್ಕೆ ನೀವು ಪರ್ಸನಲ್ ಆಗಿ ಕನ್ಸಲ್ಟೇಷನ್ ಅನ್ನು ತಗೋಬೇಕಾಗುತ್ತೆ. ಅದು ನಿಮಗೆ ಎಷ್ಟು ಕ್ಯಾರೆಕ್ಟರ್ ಇರುವಂತ ಒಂದು ಸ್ಟೋನ್ ತಗೋಬೇಕು, ಒರಿಜಿನಲ್ ಎಲ್ಲಿ ಸಿಗುತ್ತೆ, ಮತ್ತೆ ನಿಮ್ಮ ದೇಹದ ತೂಕ ಮತ್ತೆ ನಿಮ್ಮ ಜಾತಕ ಇವೆಲ್ಲವನ್ನು ನೋಡ್ಬಿಟ್ಟೆ ನಿಮಗೆ ಕ್ಯಾಲ್ಕುಲೇಷನ್ ಮಾಡಿ ಅಲ್ಲಿ ಹೇಳುವಂಥದ್ದು. ಸೊ ಆ ಥರ ಯಾರಾದ್ರೂ ಏನಾದ್ರು ಬೇಕಿದ್ರೆ, ಎಷ್ಟು ಇಂಟ್ರೆಸ್ಟ್ ಇದ್ರೆ ನೀವು ನನ್ನನ್ನು ಪರ್ಸನಲ್ ಆಗಿ ಕಾಂಟ್ಯಾಕ್ಟ್ ಮಾಡಿ. ಸೊ ಇವತ್ತಿನ ಒಂದು ಟಾಪಿಕಲ್ಲಿ ನಾವು ಜೆಮ್ ಸ್ಟೋನ್ ಬಗ್ಗೆ ಕಲ್ತಿದ್ವಿ. ಸೊ ಹೋಪ್ ಇದೆಲ್ಲ ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಯಾವ್ಯಾವ ಸಿಗುತ್ತೆ, ಎಲ್ಲೆಲ್ಲಿ ಸಿಗುತ್ತೆ, ಯಾವ್ಯಾವ ಪ್ಲಾನೆಟ್ಗೆ ಯಾವ್ಯಾವ ಸ್ಟೋನ್ಸ್ಗಳನ್ನ ಯೂಸ್ ಮಾಡ್ಬೋದು ಅಂತ. ಸೊ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ರೆ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಕೇಳ್ತಾ ಇರೋದು, ದಯಮಾಡಿ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ, ವಾಚ್ ಮಾಡಿ, ಕಂಪ್ಲೀಟ್ ವಿಡಿಯೋ ವಾಚ್ ಮಾಡಿ. ಅರ್ಧಂಬರ್ಧ ವಾಚ್ ಮಾಡಿದ್ರೆ ನಿಮ್ಗೆ ಏನೂ ಅರ್ಥ ಆಗಲ್ಲ. ಕಂಪ್ಲೀಟ್ ಆಗಿ ವಾಚ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ಜೊತೆಗೆ ಒಂದು ಹೊಸ ವಿಷಯದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.